ಅಮೆರಿಕ ಸರ್ಕಾರದಿಂದ ಏನ್ ಆಮದು ನಿಷೇಧ ಆಗಿದೆ ಅಂತ ಗೊತ್ತಾ? ಸಂಕಷ್ಟದಲ್ಲಿದ್ದಾರೆ ರಾಜ್ಯದ ಅಡಿಕೆ ಎಲೆ ತಟ್ಟೆ ತಯಾರಕರು. ಅಡಿಕೆ ತಟ್ಟೆ ಉದ್ಯಮಕ್ಕೆ ದೊಡ್ಡ ಶಾಕ್ ಅನ್ನು ನೀಡಿದ ಅಮೆರಿಕ. ನಷ್ಟದ ಹಾದಿಯಲ್ಲಿ ಸಾಗ್ತಾ ಇದೆಯಾ ಅಡಿಕೆ ತಟ್ಟೆ ಉದ್ಯಮ? ನಮಸ್ಕಾರ. ಅಮೆರಿಕ ಸರ್ಕಾರದಿಂದ ಇತ್ತೀಚೆಗೆ ಪ್ರಕಟಿಸಿದ ಆಮದು ನಿಷೇಧದ ತೀರ್ಮಾನ ಭಾರತದ ಹಲವು ಉತ್ಪನ್ನಗಳ ಮೇಲೆ ನೇರ ಪರಿಣಾಮವನ್ನ ಬೀರಿದೆ. ಆದರೆ ಇದರಿಂದ ಕರ್ನಾಟಕದ ಅಡಿಕೆ ಎಲೆ ತಟ್ಟೆ ತಯಾರಕರು ಮತ್ತು ಅಡಿಕೆ ಬೆಳೆಯೋ ರೈತರಿಗೆ ತೀವ್ರವಾದ ಸಂಕಷ್ಟವನ್ನ ಉಂಟು ಮಾಡಿದೆ. ಉತ್ತರ ಕನ್ನಡ, ಶಿವಮೊಗ್ಗ, ದಾವಣಗೆರೆ, ಭದ್ರಾವತಿ, ಶಿರಸಿ, ಸಾಗರ, ಹೊಸನಗರ, ತೀರ್ಥಹಳ್ಳಿ, ಹೊನ್ನಾಳಿ, ಹರಿಹರ ಮುಂತಾದ ಪ್ರದೇಶಗಳಲ್ಲಿ ಅಡಿಕೆ ಆಧಾರಿತ ಕೃಷಿ ಮತ್ತು ಕೈಗಾರಿಕೆಗಳ ಭವಿಷ್ಯ ಆತಂಕಕ್ಕೆ ಒಳಗಾಗೋ ಪರಿಸ್ಥಿತಿ ಒದಗಿ ಬಂದಿದೆ. ಈ ನಿಷೇಧದಿಂದಾಗಿ ಅಡಿಕೆ ಎಲೆಗಳಿಂದ ತಯಾರಿಸ್ತಾ ಇರೋ ತಟ್ಟೆಗಳ ರಫ್ತು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಈ ತಟ್ಟೆಗಳಿಗೆ ಮುಖ್ಯವಾಗಿ ಅಮೆರಿಕಾದಲ್ಲೇ ಬಹುಮಟ್ಟಿಗೆ ಬೇಡಿಕೆ ಇತ್ತು. ಅಲ್ಲಿನ ಭಾರತೀಯ ಮೂಲದ ಜನಸಂಖ್ಯೆ ಮಾತ್ರ ಅಲ್ಲದೆ ಪರಿಸರ ಪಾಲಕ ಸಂಘಟನೆಗಳು ಮತ್ತು ಪ್ಲಾಸ್ಟಿಕ್ ವಿರೋಧಿ ಚಳುವಳಿಗಳಿಂದ ಇದಕ್ಕೆ ಒತ್ತನ್ನ ನೀಡಲಾಗ್ತಾ ಇತ್ತು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಆದರೆ ಈಗ ಅಮೆರಿಕಾದ ಆಹಾರ ಮತ್ತು ಔಷಧ ಆಡಳಿತದಿಂದ ಈ ಅಡಿಕೆ ಎಲೆ ತಟ್ಟೆಗಳನ್ನು ಆಹಾರದ ಜೊತೆಗೆ ಬಳಸಲಾಗದು ಮತ್ತು ಅದರಲ್ಲಿ ಸೋಂಕು ಹರಡೋ ಸಾಧ್ಯತೆಗಳಿದೆ ಅನ್ನೋ ಕಾರಣದಿಂದ ಆಮದು ನಿಷೇಧವನ್ನು ವಿಧಿಸಲಾಗಿದೆ. ಅಮೆರಿಕಾದ ಆರೋಗ್ಯ ಇಲಾಖೆಯ ಅಡಿಯಲ್ಲಿ ಬರೋ ಆಹಾರ ಮತ್ತು ಔಷಧ ಸಂಸ್ಥೆ ಅಡಿಕೆ ಹಾಳೆಗಳಿಂದ ಮಾಡಿದ ತಟ್ಟೆ, ಲೋಟ ಮತ್ತು ಬಟ್ಟಲುಗಳನ್ನು ನಿರ್ಬಂಧ ಮಾಡಿದೆ. ಈ ಕುರಿತು ಮೇ 8ರಂದು ಆಮದುದಾರರು, ವಿತರಕರು ಮತ್ತು ಚಿಲ್ಲರೆ ಮಾರಾಟಗಾರರಿಗೆ ಎಚ್ಚರಿಕೆಯನ್ನು ರವಾನಿಸಿದೆ. ಇದರಿಂದಾಗಿ ಭಾರತದ, ಅದರಲ್ಲೂ ಕೂಡ ಮುಖ್ಯವಾಗಿ ಕರ್ನಾಟಕದ ಸಾವಿರಾರು ಜನರ ಆದಾಯಕ್ಕೆ ಪೆಟ್ಟು ಬಿದ್ದಿದೆ. ಅಡಿಕೆ ಹಾಳೆಗಳಿಂದ ಮಾಡಿದ ತಟ್ಟೆ, ಲೋಟಗಳು ನಿರ್ದಿಷ್ಟ ಸಂದರ್ಭಗಳಲ್ಲಿ ವಿಷಕಾರಿ ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತೆ. ಅವು ಆಹಾರ ಪಾನೀಯಗಳ ಜೊತೆಗೆ ಬೆರೆತು ಜನರ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಕ್ಯಾನ್ಸರ್ ಸೇರಿದಂತೆ ಹಲವು ರೀತಿಯ ಕಾಯಿಲೆಗಳಿಗೆ ಕಾರಣ ಆಗುತ್ತೆ ಅನ್ನೋದು ವಿಜ್ಞಾನಿಗಳ ಅಧ್ಯಯನದಿಂದ ತಿಳಿದು ಬಂದಿದೆ. ಅವು ಕಾನೂನಿನ ಸುರಕ್ಷಾ ಮಾನದಂಡಗಳಿಗೆ ತಕ್ಕಂತೆ ಇಲ್ಲ. ಹೀಗಾಗಿ ಅವುಗಳನ್ನು ಅಮೆರಿಕಾದಲ್ಲಿ ಮಾರಾಟ ಮಾಡೋದಕ್ಕೆ ಅವಕಾಶವನ್ನ ನೀಡೋದಿಲ್ಲ ಅಂತ FDA ಪ್ರಕಟ ಮಾಡಿದೆ. ಇನ್ನು ರಾಜ್ಯದ ಅಡಿಕೆ ತಟ್ಟೆ, ಲೋಟಗಳಿಗೆ ಅಮೆರಿಕ ಉತ್ತಮ ಮಾರುಕಟ್ಟೆ ಆಗಿತ್ತು. ಅಮೆರಿಕದ ಹಲವು ಕಂಪನಿಗಳು ಕರ್ನಾಟಕದಿಂದ ಪ್ರತಿ ವರ್ಷ ಕೋಟ್ಯಾಂತರ ತಟ್ಟೆ, ಲೋಟ, ಬಟ್ಟಲುಗಳನ್ನು ತರಿಸ್ಕೊಳ್ತಾ ಇದ್ವು. ಅವುಗಳ ಗುಣಮಟ್ಟದ ಬಗ್ಗೆ ಅಲ್ಲಿನ ಗ್ರಾಹಕರಿಂದನೂ ಕೂಡ ಅಪಾರ ಮೆಚ್ಚುಗೆ ವ್ಯಕ್ತ ಆಗಿದೆ ಅಂತ ಕಂಪನಿಗಳು ಸಂತಸವನ್ನು ವ್ಯಕ್ತಪಡಿಸಿದ್ವು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಅಡಿಕೆ ತಟ್ಟೆಗಳು ಅನಾರೋಗ್ಯಕಾರಿ ಅಂತ ಹೇಳ್ತಾ ಇದೆ ಅಮೆರಿಕ. ಈ ನಿಷೇಧದ ಹಿನ್ನೆಲೆ ಅಡಿಕೆ ತಟ್ಟೆ ಉತ್ಪನ್ನಗಳ ಉತ್ಪಾದನೆ, ರಫ್ತು, ಸಂಸ್ಕರಣಾ ಘಟಕಗಳ ನಿರ್ವಹಣೆ ಎಲ್ಲವೂ ಕೂಡ ಸಂಕಷ್ಟಕ್ಕೀಡಾಗಿದೆ. ಈ ಉದ್ಯಮದಲ್ಲಿ ನೇರವಾಗಿ ತೊಡಗಿಸಿಕೊಂಡಿರೋ ಸಾವಿರಾರು ಕಾರ್ಮಿಕರು ತೊಂದರೆಗೆ ಸಿಲುಕೊಂಡಿದ್ದಾರೆ. ಅಡಿಕೆ ಬೆಳೆ ಈಗ ಕರ್ನಾಟಕದ ಕೆಲ ಭಾಗಗಳಿಗೆ ಹೆಚ್ಚು ಲಾಭವನ್ನ ನೀಡೋ ವಾಣಿಜ್ಯ ಬೆಳೆಯಾಗಿ ಪರಿಣಮಿಸಿದೆ. ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆ ಬೆಳೆಯೋ ರೈತರು ಬೆಳೆ ಹಾನಿ, ಬೆಲೆ ಕುಸಿತ, ಮಾರಾಟ ಸಮಸ್ಯೆ ಮುಂತಾದವುಗಳಿಂದ ಅವರ ಆರ್ಥಿಕ ಸ್ಥಿತಿ ಸಂಪೂರ್ಣವಾಗಿ ಕುಸಿತಾ ಇದೆ. ಈಗ ಅಮೆರಿಕದ ಆಮದು ನಿಷೇಧದ ತೀರ್ಮಾನ ಅಡಿಕೆ ಬೆಳೆಗಾರರನ್ನ ಮತ್ತಷ್ಟು ಕಷ್ಟಕ್ಕೆ ದೂಡಲಿದೆ. ಶಿವಮೊಗ್ಗ, ಉತ್ತರ ಕನ್ನಡ, ದಾವಣಗೆರೆ ಮುಂತಾದ ಜಿಲ್ಲೆಯ ಹೆಚ್ಚಿನ ಭಾಗಗಳಲ್ಲಿ ಕಳೆದ 2 ದಶಕಗಳಿಂದ ಅಡಿಕೆ ಎಲೆ ಸಂಸ್ಕರಣಾ ಘಟಕಗಳು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಹೊಂದಿದ್ವು. ಈ ಘಟಕಗಳು ಅಡಿಕೆ ಎಲೆಗಳನ್ನು ತೊಳೆದು ಒಣಗಿಸಿ ಬಟ್ಟಲು ಬಿಗಿದು ಮಾರಾಟಕ್ಕೆ ತಯಾರಿಸುವ ಕಾರ್ಯವನ್ನು ನಡೆಸ್ತಾ ಇವೆ. ಕೋಟ್ಯಾಂತರ ಮೌಲ್ಯದ ಈ ಉದ್ಯಮ ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾ, ಕೆನಡಾ ಮುಂತಾದ ದೇಶಗಳಿಗೆ ತಟ್ಟೆ ರಫ್ತು ಮಾಡೋ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಸಾವಿರಾರು ಜನರಿಗೆ ಸ್ವಯಂ ಉದ್ಯೋಗಗಳನ್ನು ನೀಡಿತು. ಇದು ವಿಶೇಷವಾಗಿ ಮಹಿಳಾ ಉದ್ಯೋಗಕ್ಕೆ ಪೂರಕ ಆಗಿತ್ತು. ಅಲ್ಲದೆ ಇದರಿಂದ ಚಿಕ್ಕ ಕೈಗಾರಿಕೆಗಳು ಕೂಡ ಆರ್ಥಿಕವಾಗಿ ಚೇತರಿಸಿಕೊಂಡಿದ್ವು. ಇದೀಗ ಈ ನಿಷೇಧದಿಂದಾಗಿ ರಫ್ತು ಆಧಾರಿತ ಕಂಪನಿಗಳು ತಾತ್ಕಾಲಿಕವಾಗಿ ತಮ್ಮ ಉತ್ಪಾದನಾ ಘಟಕಗಳನ್ನು ಸ್ಥಗಿತಗೊಳಿಸುವ ಆತಂಕಕ್ಕೆ ಎದುರಾಗಿವೆ. ಉತ್ಪನ್ನಗಳು ಮಾರಾಟವಾಗದೇ ಇದ್ರೆ ರೈತರ ಸಮಸ್ಯೆ ಮತ್ತಷ್ಟು ಹೆಚ್ಚಾಗುತ್ತೆ. ರೈತರು ಮಾತ್ರ ಅಲ್ಲ, ಇದನ್ನು ನಂಬಿರೋ ಸಣ್ಣ ಕೈಗಾರಿಕೆಗಳಿಗೂ ಕೂಡ ಹೊಡೆತ ಬೀಳುತ್ತೆ. ಇದನ್ನೇ ನಂಬಿರೋ ಸಾವಿರಾರು ಕಾರ್ಮಿಕರು ಕೂಡ ಉದ್ಯೋಗವನ್ನ ಕಳೆದುಕೊಳ್ಬೇಕಾಗತ್ತೆ. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಅಡಿಕೆ ತೀವ್ರ ಕುಸಿತದ ಹಾದಿಯಲ್ಲಿ ಸಾಗ್ತಾ ಇದೆ. ಕರ್ನಾಟಕದಲ್ಲಿ ಬೆಳೀತಾ ಇರೋ ಅಡಿಕೆ ಸಣ್ಣ ರೈತರಿಗೆ ಒಂದು ಪ್ರಮುಖ ಆದಾಯದ ಮೂಲ ಆಗಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದೀಗ ತಯಾರಿಕೆ ಕಡಿಮೆಯಾಗಿ ಮಾರಾಟದಲ್ಲಿ ಏರಿಕೆ ಇಲ್ಲದೇ ಇರೋದ್ರಿಂದ ರೈತರು ಮತ್ತಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿದೆ. ರಾಜ್ಯದ ರೈತರು ಅಡಿಕೆಯಂತಹ ವಾಣಿಜ್ಯ ಬೆಳೆ ಬೆಳೆಯುವಾಗ ಬ್ಯಾಂಕ್ಗಳಿಂದ ಸಾಲವನ್ನು ತೆಗೆದುಕೊಂಡು ತೋಟವನ್ನು ಅಭಿವೃದ್ಧಿಪಡಿಸ್ತಾರೆ. ಆದರೆ ಬೆಲೆ ಕಡಿಮೆ ಆದರೆ ಆ ಸಾಲ ತೀರಿಸೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಹತಾಶ ಪರಿಸ್ಥಿತಿ ಎದುರಾಗುತ್ತೆ. ಇದಲ್ಲದೆ ಅಡಿಕೆ ಬೆಳೆಗಾರರು ಬೆಳೆಯನ್ನು ಬೆಳೆಯುವಾಗಲೂ ಕೂಡ ಹಲವು ಸಮಸ್ಯೆಗಳನ್ನು ಎದುರಿಸ್ತಾರೆ. ಕೊಳೆ ರೋಗ, ಎಲೆ ಚುಕ್ಕಿ ರೋಗ, ಹಳದಿ ರೋಗ ಹಾಗೂ ಬೇರು ಹುಳ ರೋಗದಂತಹ ರೋಗಗಳು ಅಡಿಕೆ ಬೆಳೆಯನ್ನ ಕಾಡ್ತಾ ಇವೆ. ಈ ರೋಗಗಳು ಒಂದು ತೋಟದಿಂದ ಇನ್ನೊಂದಕ್ಕೆ ತ್ವರಿತವಾಗಿ ಹರಡೋದ್ರಿಂದ ನೂರಾರು ಹೆಕ್ಟರ್ಗಳಷ್ಟು ಬೆಳೆ ನಾಶ ಆಗ್ತಾ ಇದೆ. ಅಡಿಕೆ ಎಲೆ ತಟ್ಟೆಗಳಿಗೆ ಅಮೆರಿಕಾದಲ್ಲಿ ಇರೋ ಬಹುಮಟ್ಟದ ಬೇಡಿಕೆಯನ್ನ ಕಳೆದ 5 ವರ್ಷಗಳಲ್ಲಿ ಪರಿಗಣಿಸಿದ್ರೆ ಈ ನಿಷೇಧದ ನಿರ್ಧಾರ ಹಠಾತ್ತಾಗಿ ತೆಗೆದುಕೊಂಡಂತಿದೆ. ಭಾರತದಿಂದ ಅಮೆರಿಕಾಗೆ ಆಗಮಿಸ್ತಾ ಇರೋ ತಟ್ಟೆಗಳ ಗುಣಮಟ್ಟವನ್ನ ನೋಡಿಕೊಂಡು ಅಲ್ಲಿನ ಗ್ರಾಹಕರು ಈ ಉತ್ಪನ್ನಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಅಲ್ಲದೆ ಇವು ಪ್ಲಾಸ್ಟಿಕ್ ಅಥವಾ ಕಾಗದದ ತಟ್ಟೆಗಳ ಪರ್ಯಾಯವಾಗಿ ಪರಿಸರ ಸ್ನೇಹಿ ಆಗಿದ್ದಾವೆ ಅನ್ನೋ ಕಾರಣದಿಂದಾಗಿ ಹಲವಾರು ಸಂಘಟನೆಗಳು ಮತ್ತು ಆಹಾರ ಮೇಳಗಳು ಈ ತಟ್ಟೆಗಳನ್ನು ಬಳಕೆ ಮಾಡ್ತಾ ಇದ್ರು. ಇದೀಗ ಅಮೆರಿಕಾದ FDA ಸಂಸ್ಥೆ ಅಡಿಕೆ ಎಲೆ ತಟ್ಟೆಗಳನ್ನು ಕ್ಯಾಲಿಫೋರ್ನಿಯಾದ ಸಂಶೋಧನಾ ವರದಿಗಳನ್ನು ಆಧಾರವಾಗಿಟ್ಕೊಂಡು ಸೋಂಕು ಹರಡೋ ಸಾಧ್ಯತೆಗಳಿವೆ ಅನ್ನೋ ವರದಿ ಬಂದಿದೆ, ತಾತ್ಕಾಲಿಕವಾಗಿ ನಿಷೇಧವನ್ನ ಹೇರಲಾಗಿದೆ ಅಂತ ಹೇಳಿದೆ. ಆದರೆ ಈ ಆರೋಪಕ್ಕೆ ಕೇಂದ್ರ ಸರ್ಕಾರದ ರಫ್ತು ಹಾಗೂ ವಾಣಿಜ್ಯ ಇಲಾಖೆಗಳು ಸೂಕ್ತವಾಗಿ ಸ್ಪಂದನೆ ನೀಡಿಲ್ಲ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವೂ ಕೂಡ ಈ ನಿಷೇಧದ ವಿರುದ್ಧ ಪ್ರಬಲವಾಗಿ ಪ್ರತಿಭಟನೆ ನಡೆಸೋದಕ್ಕೆ ಮುಂದಾಗಿಲ್ಲ.
ಕೇಂದ್ರ ಸರ್ಕಾರ ಮತ್ತು ವಿದೇಶಾಂಗ ವ್ಯವಹಾರಗಳ ಇಲಾಖೆಗಳ ಸಹಕಾರದಿಂದ ಅಮೆರಿಕದ ಅಧಿಕಾರಿಗಳ ಜೊತೆಗೆ ಮಾತುಕತೆಯನ್ನು ನಡೆಸಿ ಈ ನಿಷೇಧವನ್ನ ನಿಲ್ಲಿಸೋ ಪ್ರಯತ್ನವನ್ನ ಮಾಡಿಲ್ಲ. ಒಂದು ವೇಳೆ ತಾತ್ಕಾಲಿಕವಾಗಿರೋ ಈ ನಿಷೇಧ ಏನಾದರೂ ಮುಂದುವರೆದ್ರೆ ಅಡಿಕೆ ಎಲೆ ತಟ್ಟೆ ಉದ್ಯಮ ಸಂಪೂರ್ಣವಾಗಿ ಕುಸಿದು ಬೀಳೋ ಅಪಾಯ ಇದೆ. ಈ ಉದ್ಯಮವನ್ನ ಪುನಶ್ಚೇತನಗೊಳಿಸೋದಕ್ಕೆ ಸರ್ಕಾರಗಳ ಮಧ್ಯಸ್ಥಿಕೆ ತುರ್ತಾಗಿ ಅಗತ್ಯ ಇದೆ. ಅಷ್ಟೇ ಅಲ್ಲ, ರೈತರು ಮತ್ತು ತಟ್ಟೆ ತಯಾರಕರಿಗೆ ಪರಿಹಾರವಾಗಿ ಸರ್ಕಾರ ಕೆಲವು ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಅಮೆರಿಕದ ಆಮದು ನಿಷೇಧದ ವಿಷಯದಲ್ಲಿ ರಾಜತಾಂತ್ರಿಕ ಮಾತುಗಳನ್ನು ನಡೆಸಿ ಪರಿಹಾರವನ್ನು ಕಂಡುಕೊಳ್ಬೇಕು. ದೇಶೀಯ ಮಾರುಕಟ್ಟೆಯಲ್ಲಿ ಅಡಿಕೆ ಎಲೆ ತಟ್ಟೆಗಳ ಬೇಡಿಕೆಯನ್ನು ಹೆಚ್ಚಿಸೋದಕ್ಕೆ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು. ರೈತರಿಗೆ ರೋಗ ನಿರೋಧಕ ಔಷಧಿಗಳು ಮತ್ತು ತರಬೇತಿಯನ್ನು ಒದಗಿಸುವ ಮೂಲಕ ಬೆಳೆಯ ಗುಣಮಟ್ಟವನ್ನು ಸುಧಾರಿಸಬೇಕು. ಇದರ ಜೊತೆಗೆ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ರೈತರಿಗೆ ತಮ್ಮ ಉತ್ಪನ್ನವನ್ನು ಮಾರುಕಟ್ಟೆಗೆ ತಲುಪಿಸೋ ಸಹಾಯವನ್ನ ಮಾಡಬೇಕು. ಅಡಿಕೆ ಬೆಳೆಯೋ ರೈತರು ಮತ್ತು ಎಲೆ ತಟ್ಟೆ ತಯಾರಕರ ಸಮಸ್ಯೆಗಳು ಕೇವಲ ಆರ್ಥಿಕವಾಗಿ ಅಷ್ಟೇ ಅಲ್ಲ, ಸಾಮಾಜಿಕವಾಗಿಯೂ ಕೂಡ ಪರಿಣಾಮವನ್ನು ಬೀರುತ್ತೆ. ಈ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ತಕ್ಷಣದ ಕ್ರಮವನ್ನು ಕೈಗೊಳ್ಳದೇ ಇದ್ರೆ ಕರ್ನಾಟಕದ ಗ್ರಾಮೀಣ ಆರ್ಥಿಕತೆಯ ಮೇಲೆ ಇದರ ಪರಿಣಾಮ ಇನ್ನಷ್ಟು ತೀವ್ರಗೊಳ್ಳಬಹುದು. ರೈತರಿಗೆ ಮತ್ತು ಉದ್ಯಮಿಗಳಿಗೆ ಆರ್ಥಿಕ ಸ್ಥಿರತೆಯನ್ನು ಒದಗಿಸೋದಕ್ಕೆ ಸರ್ಕಾರ ಸಮಗ್ರ ಯೋಜನೆಯನ್ನು ರೂಪಿಸಿ ಅವರ ಹಿತಾಸಕ್ತಿಯನ್ನು ರಕ್ಷಣೆ ಮಾಡಬೇಕಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕರ್ನಾಟಕದಿಂದ ರಫ್ತಾಗೋ ಅಡಿಕೆ ಎಲೆ ತಟ್ಟೆಗಳನ್ನು ಅಮೆರಿಕ ಸರ್ಕಾರ ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲದೆ ನಿಷೇಧ ಮಾಡಿದೆ ಅಂತ ಹಲವು ತಜ್ಞರು ಈ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅಡಿಕೆ ಹಾಳೆ ಉತ್ಪನ್ನಗಳ ತಯಾರಿಕೆಯಲ್ಲಿ ದೇಶದಲ್ಲೇ ಕರ್ನಾಟಕ ಮುಂದಿದೆ. America, Australia, Canada, Germany, Netherlands, Israel, ಬ್ರಿಟನ್ಗಳಿಗೆ ಕರ್ನಾಟಕದಿಂದ ಹಾಳೆ ತಟ್ಟೆಗಳ ರಫ್ತು ಮಾಡಲಾಗ್ತಾ ಇತ್ತು. ಅಮೆರಿಕಾದ ರೀತಿಯಲ್ಲೇ ಕೆನಡಾ ಮತ್ತು ಆಸ್ಟ್ರೇಲಿಯಾ ಕೂಡ ಅಡಿಕೆ ಹಾಳೆ ಉತ್ಪನ್ನವನ್ನು ನಿಷೇಧ ಮಾಡಿದಾವೆ. ಪರಿಸರ ಸ್ನೇಹಿ ಅಂತ ಕರೀಲಾಗ್ತಾ ಇದ್ದ ಅಡಿಕೆ ಹಾಳೆ ತಟ್ಟೆ ಲೋಟಗಳ ತಯಾರಿಕಾ ಉದ್ಯಮಕ್ಕೆ ಈಗ ಸಂಕಷ್ಟ ಎದುರಾಗಿದೆ. ಇದರಿಂದ ಕರ್ನಾಟಕದ ಕರಾವಳಿ, ಮಲೆನಾಡು ಜಿಲ್ಲೆಗಳ ಸಾವಿರಾರು ರೈತರ ಆದಾಯಕ್ಕೆ ಪೆಟ್ಟು ಬಿದ್ದಿದೆ. ಇಷ್ಟೇ ಅಲ್ಲ, ಸಾವಿರಾರು ಚಿಕ್ಕ ಉದ್ಯಮಿಗಳು, ಕಾರ್ಮಿಕರಿಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟಾಗ್ತಾ ಇದೆ. ಇವರೆಲ್ಲರೂ ಈಗ ತಮಗೊದಗಿರೋ ಸಂಕಷ್ಟ ನಿವಾರಣೆಗಾಗಿ ಕೇಂದ್ರ ಸರ್ಕಾರದತ್ತ ಮುಖ ಮಾಡ್ತಾ ಇದ್ದಾರೆ. ಕೂಡಲೇ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಬೇಕು. ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಂಡಿರೋ ಅಮೆರಿಕದ ನಿರ್ಧಾರವನ್ನು ಪ್ರಶ್ನೆ ಮಾಡಬೇಕು. ಹಾಗೆ ಈ ಬಗ್ಗೆ ಸ್ಪಷ್ಟನೆ ನೀಡಬೇಕು. ಹಾಗೇನೆ ಚಿಕ್ಕ ಉದ್ಯಮಿದಾರರು ಹಾಗೂ ಹಲವಾರು ಜನರ ಉದ್ಯೋಗವನ್ನ ಸರ್ಕಾರ ಕಾಪಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.